Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುವಿಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಯಾವುದೋ ಒಂದು ಕಾಲೇಜಲ್ಲಿ ಯಾವುದೋ ಒಂದಿಷ್ಟು ವ್ಯವಸ್ಥೆ ಸರಿ ಇಲ್ಲ, ಅಲ್ಲಿ ಕೂಡ ಮಕ್ಕಳು ಈ ಥರ ರಿಂಗ್ ಹಾಕೋದು ಕಾಣ್ತಾರೆ, ಅಲ್ಲಿ ಕೂಡ ಸ್ಟೈಲ್ ಆದ ಮಕ್ಕಳು ಕಾಣ್ತಾರೆ, ಇಲ್ಲೆಲ್ಲ ಕಟಿಂಗ್ ಎಲ್ಲ ವ್ಯವಸ್ಥೆ ಇರೋದಿಲ್ಲ ಅಂತಕ್ಕಂಥದ್ದು ಯಾವುದೋ ಒಂದು ಕಾಲೇಜಲ್ಲಿ ಕಂಡ್ರೆ ಮಿಕ್ಕಿದ್ದು ಇರೋ ಬರೋ ಕಾಲೇಜ್ ಕೂಡ ಇದೇ ರೀತಿ ಹಣೆ ಬರಂತ ಬಟ್ಟು ಮಾಡಿ ತೋರಿಸೋದು ತಪ್ಪಂತ ನನ್ನ ಭಾವನೆ. ಯಾಕೆ ವಿಷಯ ಹೇಳ್ತಾ ಅಂದರೆ ನೋಡಿ, ಇವತ್ತು ಬಳ್ಳಾರಿ ಜಿಲ್ಲೆಯ ಒಂದು ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಒಂದು ಗ- ಗ್ರಾಮಕ್ಕೆ ನಾನು ಬಂದಿರತಕ್ಕಂಥದ್ದು ಬಹುಶಃ ತುಂಬಾ ಸಂತೋಷ ಆಯಿತು ನನಗೆ. ಯಾಕೆಂದರೆ ಇಂಥ ಒಂದು ಪ್ರತಿಷ್ಠಿತ ಕಾಲೇಜು, I repeat ಪ್ರತಿಷ್ಠಿತ ಕಾಲೇಜು ಅಂತ ಅನ್ಸ್ಕೋಬೇಕಂದ್ರೆ ಎಷ್ಟರ ಮಟ್ಟಿಗೆ ಇಲ್ಲಿರ್ತಕ್ಕಂಥ ಪ್ರಾಂಶುಪಾಲರು ಅಥವಾ ಶಿಕ್ಷಕರು ಇಲ್ಲಿ ಶ್ರಮ ಪಟ್ಟಿರ್ಬೋದು ಅಂತಕ್ಕಂಥ ಒಂದು ಪ್ರಶ್ನೆ ಹುಡುಕ್ತಾ ಹೋದ್ರೆಗೆ ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ. ನೋಡಿ, ಕಾಲೇಜ್ ಲೆವೆಲಲ್ಲಿ ಕೂಡ ಸ್ಪೋರ್ಟ್ಸಲ್ಲಿ ಭಾಳಷ್ಟು, ಕ್ರೀಡೆಯಲ್ಲಿ ಭಾಳಷ್ಟು ಆಸಕ್ತಿ ವಹಿಸಿ ಇಲ್ಲಿ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥದ್ದು. ಭಾಳಷ್ಟು ಆ, ವರ್ಷದಿಂದ ವರ್ಷಕ್ಕೆ ಆ, ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ಬಹುಶಃ ಭಾಳಷ್ಟು ಉತ್ತಮ ಗುಣಮಟ್ಟ ಶಿಕ್ಷಣ ಇಲ್ಲಿ ಕೊಡೋದ್ರಲ್ಲಿ ಕಾಲೇಜು ಭಾಳಷ್ಟು ಹೆಸರುವಾಸಿಯಾಗಿರ್ತಕ್ಕಂಥ ಕಾಲೇಜು. ಬಳ್ಳಾರಿ ಜಿಲ್ಲೆಯ ಒಂದು ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಒಂದು ಗ- ಗ್ರಾಮಕ್ಕೆ ನಾನು ಬಂದಿರತಕ್ಕಂಥದ್ದು.
ತಾಲೂಕು ಲೆವೆಲಲ್ಲಿ ನಮ್ಮ ಕಾಲೇಜು ಸತತವಾಗಿ ಐದು ಬಾರಿ ಗೆದ್ದಿದೆ ಸರ್.
ಕ್ಲಾಸ್ ಆದಮೇಲೆ ಸ್ಪೆಷಲ್ ಕ್ಲಾಸ್ ತಗೊಂತಾರೆ ಸರ್. ಅದು ಕ್ಲಾಸ್ ಆದಮೇಲೆ ಮೂರು ಗಂಟೆ ಆದಮೇಲೆ ಇದು ಕಬಡ್ಡಿದು ಪ್ರಾಕ್ಟೀಸ್ ಮಾಡಕ್ಕೆ ಬಿಡ್ತಾರೆ ಸರ್. ಮೂರು ಗಂಟೆಯಿಂದ ಏಳು ಗಂಟೆ ತನಕ ಮಾಡ್ತೀವಿ ಸರ್. ಆಗ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಆಗ ಓದೋದು ಸರ್. ಸ್ವಲ್ಪ ಹೊತ್ತು ಓದೋದು, ಆಮೇಲೆ ಬೆಳಿಗ್ಗೆ ಮತ್ತೆ ಅದೇ ಬಂದ್ಬಿಡೋದು ಸರ್, ಕಾಲೇಜಿಗೆ ಬರೋದು.
ಇಲ್ಲ ಸರ್, ಎಲ್ಲ ಸಾರ್ಗಳು ಪ್ರತಿಯೊಂದರಲ್ಲಿ ಭಾಗವಹಿಸ್ಬೇಕು ಅಂತ ಹೇಳ್ತಾರೆ ಸರ್. ನಾವು ಶಿಕ್ಷಣವನ್ನು ಅದೇ ರೀತಿ ಪಡ್ಕೊಂತೀವಿ.
ಹಾಂ ಹಾಂ.
ಯಾರೇ ಬರಲಿ ಅವರು ಏನಾಯಿತು ಏನಿಲ್ಲ ಅಂತ ಪ್ರತಿಯೊಂದು ಅವ್ರ ಮಕ್ಳ ಥರನೇ ಅವರು ನೀಟಾಗಿ ಎಲ್ಲ ಕೇಳ್ತಾರೆ.
ನಮಗೆ ಮೇಲಾಗಿ ಭಾಳಷ್ಟು ಸಪೋರ್ಟ್ ಮಾಡ್ತಕ್ಕಂಥ ಶಿಕ್ಷಕರು ಇರೋದ್ರಿಂದ, ಪ್ರಿನ್ಸಿಪಾಲ್ರು ಇರೋದ್ರಿಂದ ನಮಗೆ ಭಾಳಷ್ಟು ಉಪಯುಕ್ತ ಆಗಿದೆ ಅಂತಕ್ಕಂಥದ್ದು.
ನಾವು ವರ್ಷಕ್ಕೆ ಒಂದು ತ್ರೀ ಟೈಮ್ಸ್ ಪೋಷಕರ ಸಭೆ ಕರಿತೀವಿ ಸರ್. ಫಸ್ಟ್ ಟೆಸ್ಟ್ ಆದ ನಂತರ ಪೋಷಕರ ಸಭೆ ಕರಿತಿದ್ವಿ. ಆಮೇಲೆ ಮಿಡ್ ಟರ್ಮ್ ಆದ ನಂತರ ನೆಕ್ಸ್ಟ್ ಈಗ ಸೆಕೆಂಡ್ ಟೆಸ್ಟ್ ಪ್ರಿಪೇರ್ಡ್ ಎಕ್ಸಾಮ್ ಇದ್ದಾವೆ. ಅದು ಮುಗಿದ ನಂತರ ಮತ್ತೆ ಅವ್ರಿಗೆ ಪೇರೆಂಟ್ಸ್ ಮೀಟಿಂಗ್ ಕರೆದು ಇಂಡಿವಿಜುವಲ್ ಪ್ರತಿಯೊಬ್ಬ ಪೇರೆಂಟ್ಸಿಗೆ ಕೂಡ ಆ ಮಕ್ಕಳು ಗಳಿಸಿದಂಥ ಅಂಕಗಳ ಬಗ್ಗೆ ಮಾಹಿತಿ ನೀಡ್ತೀವಿ ಸರ್. ಅವ್ರಿಗೆ ಮಾಹಿತಿ ನೀಡಿ ಯಾವ ಮಕ್ಕಳು ಕಡಿಮೆ ಬಂದಿದ್ದಾವೆ ಅವರಿಗೆ ಪೇರೆಂಟ್ಸಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಓದ್ಬೇಕು, ಮನೆಯಲ್ಲಿ ಮೊಬೈಲ್ಗಳನ್ನು ಅವಾಯ್ಡ್ ಮಾಡಿರಿ, ಚೆನ್ನಾಗಿ ಓದ್ರಿ, ಆ ಮಕ್ಕಳಿಗೆ ನಾಲ್ಕು ಗಂಟೆ ಅಥವಾ ಐದು ಗಂಟೆಗೆ ಎದ್ದೇಳಿಸ್ರಿ ಆ ಮಕ್ಕಳಿಗೆ, ನೀವು ಸ್ವಲ್ಪ ಪ್ರೋತ್ಸಾಹ ಕೊಡ್ರಿ ಆ ಮಕ್ಕಳು, ಹಂಗಾದ್ರೆ ಮೇಲೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಬರೀ ನಮ್ಮಿಂದನೇ ಆಗಲ್ಲ, ನೀವು ಕೊಟ್ಟಾಗ ಮಾತ್ರ, ನಾವು ಇಬ್ಬರೂ ಸೇರಿ ನಾವು ಕೆಲಸ ಮಾಡಿದಾಗ ಮಾತ್ರ ಮಕ್ಕಳು ಒಳ್ಳೆಯ ಸ್ಥಾನಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಆ ಮಕ್ಕಳಿಗೆ ಪೇರೆಂಟ್ಸ್ ಏನು ಹೇಳ್ಬೇಕು ಎಲ್ಲವನ್ನೂ ಆ ಮಕ್ಳಿಗೆ ಗೈಡ್ ಮಾಡಿ, ಮಕ್ಕಳ ಮುಂದೆನೇ ಗೈಡ್ ಮಾಡಿ ಹೇಳಿ ಕಳಿಸ್ತೀವಿ ಸರ್ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಹೇಳ್ಬಿಡ್ತೀನಿ, ಇಲ್ಲಿ ಸಾಮಾನ್ಯವಾಗಿ ಕಲ್ಚರಲ್ಗೆ ಸಂಬಂಧಪಟ್ಟ ಹಾಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರತಿ ಶುಕ್ರವಾರ ಪ್ರತಿ ವಾರ ವಾರ ನಾನು ಕಲ್ಚರಲ್ ಡೇ ಅಂತೇಳಿ ಮಾಡ್ತಾ ಹೋಗ್ತೀವಿ. ಪ್ರತಿ ವಾರ ವಿದ್ಯಾರ್ಥಿಗಳಲ್ಲಿರುವಂತಹ ಪ್ರತಿಭೆಯನ್ನು ಹೊರಗೆ ಹಾಕಲಿಕ್ಕೆ ಅವರು ಜನಪದ ಗೀತೆ ಆಗಲಿ, ನೃತ್ಯ ಆಗಲಿ, ದೇಶಭಕ್ತಿ ಗೀತೆ ಆಗಲಿ, ಪ್ರತಿಯೊಂದಕ್ಕೂ ನಾವು ಪ್ರತಿ ವಾರನೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಧ್ಯಾಹ್ನದ ಮೇಲೆ ಪ್ರತಿ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಪ್ರತಿ ವಾರ ಮಾಡ್ತಾಯಿದ್ವಿ ಸರ್. ಇದು ಹಿಂದಿನ ಸಲ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ನಮ್ಮ ವಿದ್ಯಾರ್ಥಿಗಳು ಒಳ್ಳೆಯ ಸ್ಪರ್ಧೆ ನೀಡಿ ಒಳ್ಳೆಯ ಪ್ರಶಸ್ತಿಗಳನ್ನು ಸಹ ತೆಗೆದುಕೊಂಡು ಬಂದಿದ್ದಾರೆ. ಈ ವರ್ಷ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಯೋಚನೆ ಇದೆ. ಈ ಸಲ ಖಂಡಿತವಾಗಿ ಮಾಡ್ತೀವಿ ಸರ್. ನಾವು ಹಿಂದೆ ಬಂದು ಇಲ್ಲಿ ಬಂದು ಒಂದು ವರ್ಷ ವರ್ಷ ಆಯಿತು. ಅವಾಗ ಬೇರೆ ಕಾಲೇಜಲ್ಲಿದ್ವಿ, ಅಲ್ಲಿನೂ ಸಹ ಮಾಡಿದ್ವಿ. ಇಲ್ಲೂ ಸಹ ಪ್ರತಿ ವರ್ಷ ನಾವು ಆ ಕಾರ್ಯಕ್ರಮವನ್ನು, ಕನ್ನಡ ತೇರು ಕಾರ್ಯಕ್ರಮವನ್ನು ಮಾಡ್ತೀವಿ ಸರ್.
ಏನು ಹೇಳ್ತೀರಾ? ಫೆಬ್ರವರಿ ಹತ್ರ ಬರ್ತಾ ಇದೆ ಇನ್ನು.
ಈಗಾಗಲೇ ಫೆಬ್ರವರಿ ಇಪ್ಪತ್ತೆಂಟು ಇಲಾಖೆ ವೇಳಾಪಟ್ಟಿಯನ್ನು ಸಿದ್ಧಪಡಿಸಿದೆ. ಈಗಾಗಲೇ ವಿದ್ಯಾರ್ಥಿಗಳಿಗೆ ಎಷ್ಟು ಬೇಕೋ ಅಷ್ಟು ಮಾಹಿತಿಯನ್ನು ನಾವು ಕೊಟ್ಟುಬಿಟ್ಟಿದ್ದೀವಿ. ಇಲಾಖೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತಲುಪಿಸುವ ಪ್ರಯತ್ನ ಮಾಡಿದ್ದೀವಿ. ಹಾಗೆಯೇ ನೀಲ ನಕ್ಷೆ ಬ್ಲೂ ಪ್ರಿಂಟ್ ಸಹ ಬಿಟ್ಟಿದ್ದಾರೆ. ಅದನ್ನು ನಾವು ನೀಟಾಗಿ ಹೇಳಿಕೊಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಏನು ನಾವು ಕಾಳಜಿಯನ್ನು ಮಾಡಿಕೊಂಡು ಯಾವ ವಿಷಯದಲ್ಲಿ ನೀನು ಸ್ವಲ್ಪ ಹಿಂದಿದೆಯಾ ಅಂತೇಳಿ ಗುರುತಿಸಿ ಅವರಿಗೆಲ್ಲ ಸ್ವಲ್ಪ ಮೇಲೆತ್ತುವ ಪ್ರಯತ್ನ ಮಾಡ್ತಾ ಹೋಗ್ತೀವಿ. ಸ್ವಲ್ಪ ಈ ಸಲ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ವಿ. ಹಿಂದಿನ ಸಲ ಕನ್ನಡದ್ದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆಗಿತ್ತು. ಈ ಸಲ ಅದೇ ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ.
ಬಹುಶಃ ಇಲ್ಲಿ ಮೇಲಾಗಿ ಈ ಒಂದು ಮನೆಯಲ್ಲಿ ಯಾವ ರೀತಿ ಸಂಸ್ಕಾರ ಇರಬೇಕು, ನೀವು ಯಾವ ರೀತಿ ಎದ್ದೇಳಬೇಕು, ಯಾವ ರೀತಿ ಸ್ಟಡಿ ಮಾಡಬೇಕು, ಪೋಷಕರು ಯಾವ ರೀತಿ ಸಪೋರ್ಟ್ ಮಾಡ್ಬೇಕಂತಕ್ಕದ್ದು ಏನಾದರೂ ನೀವು ಹೇಳ್ತಾ ಇರ್ತೀರಾ?
ಸರ್ ಖಂಡಿತ ಇದು ಆ್ಯಕ್ಚುಲಿ ಒಬ್ಬರು ಇಬ್ಬರು ಅಲ್ಲ, ಎಲ್ಲ ಲೆಕ್ಚರರ್ಸೂ ಪಾಠ ಒನ್ ಅವರಲ್ಲಿ ಪಾಠ ಮಾಡ್ತೀವಿ ಅಂದರೆ ಒಂದು fifty minutes, ten to fifteen minutes morally ಹೇಗಿರಬೇಕು. ಈವನ್ ಪ್ರೇಯರಲ್ಲಿ ನಮ್ಮ ಪ್ರಾಂಶುಪಾಲರು ಪ್ರತಿನಿತ್ಯ ಹೇಳ್ತಾ ಇರ್ತಾರೆ, ನೀವು ತಪ್ಪಿಸ್ಬಾರ್ದು, ನೀವು ಯೂನಿಫಾರ್ಮ್ ಹಾಕ್ಕೊಂಡಿರ್ಬೇಕು, ನೀಟಾಗಿ ಬರಬೇಕು. ಪ್ರೇಯರಿಂದನೇ ಸ್ಟಾರ್ಟ್ ನಾವು ಹೇಳೋದು. ಪ್ರಿನ್ಸಿಪಾಲ್ರು ಅದನ್ನೆಲ್ಲ ಒಂದು ಸ್ಟೆಪ್ ಹೇಳ್ತಾರೆ. ಯಾರು ಆ್ಯಕ್ಚುಲಿ ಅಬ್ಸೆಂಟ್ ನಿನ್ನೆ ಯಾರಾದರೂ ಆಗಿದ್ರೆ ಅವ್ರನ್ನ ಯಾಕೆ ಆಗಿದ್ರಿ ಪ್ರತಿಯೊಂದನ್ನು ವಿಚಾರಿಸ್ತಾರೆ ಸರ್, ಅಲ್ಲೇ ವಿಚಾರಿಸ್ತಾರೆ. ಆಮೇಲೆ ನಾವು ಆ ಮಾಹಿತಿನ ಅಪ್ ಟು ಮೊಬೈಲ್ ಮೂಲಕ ಅವ್ರ ಪೇರೆಂಟ್ಸಿಗೆ ಖಂಡಿತ ತಲುಪಿಸ್ತೀವಿ.
ಹ್ಞೂ
ಒಂದು ಎರಡು ದಿನ ಬಂದಿಲ್ಲ ಅಂದರೆ ಅವ್ರು ಕೇಳ್ಕೊಂಡು ಹೋಗಿರ್ತಾರೆ ಮುಂಚೆನೆ. ಬಟ್ ಅವರು ಕೇಳಿದ ತಕ್ಷಣ ನಾವು ಸುಮ್ಮನೆ ಆಗಲ್ಲ, ನಿಜನಾ ಹುಷಾರಿಲ್ದಿರೋದು ನಿಮ್ಮ ಮನೆಗೆ ನಿಜನಾ, ಈ ಥರ ನಿಜವಾಗ್ಲೂ ಮದುವೆ ಏನಾದರೂ ಇದೆಯಾ, ಪ್ರತಿಯೊಂದು ಮಾಹಿತಿ ಪಡ್ಕೊಂಡೇನೆ ನಾವು ಅವರಿಗೆ ಪರ್ಮಿಷನ್ ಕೊಡೋದು. ಒಂದು ವಾರಗಟ್ಟಲೆ ಅವರು ಅಬ್ಸೆಂಟ್ ಆಗ್ತಿದ್ದಾರೆ ಹೇಳ್ದೆ ಕೇಳ್ದೆ ಅಂದರೆ ಖಂಡಿತ ಅವ್ರ ಮನೆಗೆ ಫೋನ್ ಹೋಗುತ್ತೆ. ಅವರು ಮಕ್ಕಳು ಇಲ್ಲಿಗೆ ಬರ್ತಿದ್ದಾರೆ ಅಂತ ಸುಳ್ಳು ಹೇಳ್ಬೋದು, ನಮಗೆ ಮನೇಲಿ ಕೆಲಸ ಇದೆ ಅಂತ ಹೇಳ್ಬೋದು, ಅಲ್ಲಿ ಕಾಲೇಜ್ಗೆ ಹೋಗ್ತಿದೀವಿ ಅಂತ ಮಧ್ಯ ಕಮ್ಯುನಿಕೇಷನ್ ಗ್ಯಾಪ್ ಆಗಿ ಇಬ್ರಿಗೂ ತಪ್ಪು ಮಾಹಿತಿ ಸಿಗ್ಬೋದು. ಆ ಕಾರಣಕ್ಕೆ ನಮ್ಮ ಕಾಲೇಜಲ್ಲಿ ನಾವು ಏನು ಮಾಡ್ತಿದ್ವಿ, ಪ್ರತಿ ಕ್ಲಾಸ್ ಟೀಚರ್ ಅಂತ ಮಾಡಿದ್ದಾರೆ. ಆ ಕ್ಲಾಸ್ ಟೀಚರ್ ಜವಾಬ್ದಾರಿ ಅದು. ಆ ಯಾರು ಮಕ್ಕಳು ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಅವರು ಮಾಹಿತಿ ಪಡ್ಕೋಬೇಕು ಅಂತೇಳಿ ತೀರಾ ಅವರು ಅವ್ರು ಕನೆಕ್ಟ್ ಆಗ್ತಿಲ್ಲ ಅಂತ ಅಂದರೆ ಬೇರೆ ರೀತಿಯಾಗಿ ಮಾಹಿತಿ ಸಂಗ್ರಹಿಸೋದು ಕೂಡ ಇದೆ. ಹಾಗಾಗಿ ತಪ್ಪದೇ ಮಾಹಿತಿ ಪೋಷಕರಿಗೆ ಹೋಗ್ತಾ ಇದೆ. ಸೊ ಪೋಷಕರು ಒಂದೇ ಒಂದು ಮಾಡಬೇಕು, ಅವ್ರಿಗೆ ಕರೆಕ್ಟಾಗಿ ಇಲ್ಲ ಅನ್ನಿಸ್ದಾಗ ನಮಗೆ ಬಂದು ಹೇಳಬೇಕು ಅವರು, ಇಲ್ಲ ನಾವು ಹೇಳಿಲ್ಲ ಅವ್ರು ತಪ್ಪಿಸ್ಕೊಳ್ತೀವಿ. ಆಗ ಖಂಡಿತ ಕೆಲವ್ರು ಬರ್ತಿದ್ದಾರೆ, ಪೋಷಕರು ಕೆಲವ್ರು ಬರ್ತಿದ್ದಾರೆ, ನಮ್ಮ ಮಕ್ಕಳು ಸುಮ್ಮನೆ ತಪ್ಪಿಸ್ಕೊಳ್ತಿದ್ದಾರೆ, ನೀವು ಹೇಳಿದ್ದು ಗೊತ್ತಾಯ್ತು ಅಂತ ಕೆಲವ್ರು ಬಂದು ಹೇಳಿದ್ದಾರೆ. ಹಾಗಾಗಿ ಅವರಿಗೆ ಇಂಡಿವಿಜುವಲ್ ಆಗಿ ಕರೆದು ಸ್ವಲ್ಪ ಕೌನ್ಸಿಲಿಂಗ್ ಮಾಡಿದ್ದೀವಿ ಮಕ್ಕಳಿಗೆ. ಸ್ವಲ್ಪ ಪೋಷಕರು ನಾವೇನು ಹೇಳ್ತೀವಿ ಅದನ್ನ ಅವರು ಗಮನ ಹರಿಸ್ಬಿಟ್ರೆ ನೀಟಾಗಿ ಇಲ್ಲಿ ಯಾವುದೇ ಒಂದು ತಪ್ಪು ದಾರಿಗೆ ಹೋಗೋದು ಮಕ್ಕಳು ಅಥವಾ ಅಬ್ಸೆಂಟ್ ಆಗೋದು ಭಾಳ ತಪ್ಪುತ್ತೆ.
ಮಕ್ಕಳಿಗೆ ಬಂದಾಗ ನಾನು ಮೊದಲು ಹೇಳೋದು ಮಕ್ಕಳಿಗೆ, ಬರುವಾಗ ತಂದೆ ತಾಯಿ ನಮಸ್ಕಾರ ಮಾಡ್ಕೊಂಬರ್ರಿ. ಇದು ಫಸ್ಟ್. ನಾನು ಫಸ್ಟ್ ಇಯರ್ಗೆ ಹೇಳಿದ್ದೀನಿ, ಸೆಕೆಂಡ್ ಇಯರ್ಗೆ ಹೇಳಿದ್ದೀನಿ. ಪ್ರತಿ ಬರ್ತಡೇಗೆ ನಾನು ಅಲ್ಲೆಲ್ಲ ಏನು ಮಾಡ್ತಿದ್ದೆ ಅಂದ್ರೆ ಪ್ರತಿ ಮನೆಗೆ ಹೋಗ್ಬಿಟ್ಟು ಅವ್ರ ತಂದೆ ತಾಯಿ ಪಾದ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಕೇಕ್ ಕಟ್ ಮಾಡಿಸ್ತಿದ್ದೆ. ಅಲ್ಲಿ ಪ್ರತಿಯೊಂದು ಮನೆಗೆ ಹೋಗ್ತಾಯಿದ್ದೆ. ಬಟ್ ಇಲ್ಲಿ ಮಕ್ಕಳಿಗೆ ಹೇಳ್ತಾಯಿದ್ದೆ. ಆ ಮಕ್ಕಳೆಲ್ಲ ನನ್ನ ಮೊಬೈಲಿಗೆ ಇದ್ದಾವೆ, ಅವ್ರ ತಂದೆ ತಾಯಿ ಪೂಜೆ ಮಾಡಿರೋದು ನನಗೆ ವೀಡಿಯೋಗಳು ಹಾಕಿದ್ದಾರೆ.
ರನ್ನಿಂಗ್ ಇದೆ, ಸಕ್ಸಸ್ ಆಗ್ತಾ ಇದೆ ಕಾರ್ಯಕ್ರಮ.
ಇದೆ, ಸಕ್ಸಸ್ ಆಗ್ತಾಯಿದೆ. ಕೆಲವು ಮಕ್ಕಳು ಆದರೆ ಇನ್ಸ್ಪೈರ್ ಆಗಿದ್ದಾವೆ, ಅದನ್ನು ಮಾಡ್ತಿದ್ದಾವೆ. ನನ್ನ ಸ್ಟೇಟಸ್ ನೋಡಿ ತುಂಬ ಜನ ಮಾಡ್ತಿದ್ದಾರೆ ತಂದೆ ತಾಯಿನ. ಅವ್ರಿಗೆ ನಾನು ಹೇಳೋಕ್ಕಿಂತ ಮುಂಚಿತವಾಗಿ ನಾನು ಮಾಡ್ತೀನಿ. ಪ್ರತಿ ಹಬ್ಬ ಅಂತ ಬಂದಾಗ ನನ್ನ ಮೊಬೈಲಾಗ ಸುಮಾರು ವೀಡಿಯೋ ನನ್ನ ತಂದೆ ತಾಯಿ ಪೂಜೆ ಮಾಡಿರೋ ವೀಡಿಯೋಗಳಿದ್ದಾವೆ. ನನ್ನ ಮಕ್ಕಳಿಗೆ ನಾನು ಹೇಳಿದ್ರೆ ಅವು ಕೇಳಲ್ಲ, ಬಟ್ ನಾನೇ ಮಾಡ್ತಾಯಿದ್ದೀನಿ ಅಂದಾಗ ಅದು ಆದರ್ಶ ಆಗ್ತದೆ, ಮಾಡ್ತವೆ.
ಹ್ಞೂ
ಸೊ ಹಾಗಾಗಿ ನನ್ನ ಸ್ಟೇಟಸ್ ನೋಡಿದಂಥ ಎಲ್ಲ ವಿದ್ಯಾರ್ಥಿಗಳು, ಸಾರ್ ನಾವು ಮಾಡ್ತೀವಿ ಸರ್, ಹಿಂಗೆ ಮಾಡ್ತೀವಿ ಸರ್, ಹೇಗೆ ಮಾಡೋದು, ಪೂಜೆ ವಿಧಾನ ಹೇಗೆ ಅಂತ ಎಲ್ಲ ಹೇಳ್ತಿದ್ದಾವೆ.
ಹ್ಞೂ
ಫಸ್ಟು ನಮಗೆ ಕಣ್ಣಿಗೆ ಕಾಣ್ ಇವತ್ತು ನಾನು ಸ್ಟೇಟಸ್ ಇಟ್ಟೀನಿ ತಂದೆ ತಾಯಿದೆ, ಕಣ್ಣಿಗೆ ಕಾಣುವ ಪವಿತ್ರ ದೇವರುಗಳಂದರೆ ತಂದೆ ತಾಯಿ ಅಂತ ಇವತ್ತು ಸ್ಟೇಟಸ್ ಇದೆ.
ಏನು ಪರೀಕ್ಷೆಗಳು ಹತ್ರ ಬರ್ತಾ ಇದಕ್ಕೆ ಬಹುಶಃ ಪೋಷಕರು ಯಾವ ರೀತಿಯಲ್ಲಿ ಎಚ್ಚರ ವಹಿಸ್ಬೇಕು ಅಂತ?
ಪೋಷಕರು ಈಗ ನಾವೆಲ್ಲ ಫೋನ್ ಮಾಡ್ತಾ ಇರ್ತೀವಿ, ಈಗ ಪರೀಕ್ಷೆ ಹತ್ರ ಬಂದಿದೆ, ಹೊಲಗಳಿಗೆ ಕಳಿಸ್ಬೇಡ್ರಿ, ಸ್ವಲ್ಪ ಬೆಳಗ್ಗೆ ಬೇಗನೆ ಎಬ್ಬಿಸ್ರಿ. ನಾಲ್ಕು ಗಂಟೆ ಸಮಯದಾಗ ಕೆಲವು ಮಕ್ಕಳಿಗೆ ನಾನು ಫೋನ್ ಮಾಡ್ತಾ ಇರ್ತೀನಿ, ನಮ್ಮ ಲೆಕ್ಚರರ್ಸ್ ಎಲ್ಲ ಫೋನ್ ಮಾಡ್ತಾ ಇರ್ತಾರೆ, ಸ್ವಲ್ಪ ಎದ್ದಾಡ್ರಿ ಅಂತ. ಮಕ್ಕಳಿಗೆ ಆ ಬೆಳಗಿನ ಜಾವ ಅಂದ್ರೇ ಸುಖ ನಿದ್ದೆ ಬರುವಂಥ ಟೀನೇಜ್ ಮಕ್ಕಳು ಬೇರೆ, ಸ್ವಲ್ಪ ಕಷ್ಟ ಅನಿಸ್ತೈತೆ. ಆದರೆ ಕೆಲವು ಹುಡುಗ್ರು ಚಾಲೆಂಜಾಗಿ ತೊಗೊಂಡಿದ್ದಾವೆ, ಆ ಹುಡ್ರು ಎದ್ದಿದ್ದಾವೆ, ಇವತ್ತು ಔಟ್ ಆಫ್ ಔಟ್ ತೆಗಿತಿದ್ದಾವೆ.
ಹ್ಞೂ ಹ್ಞೂ
ಎಲ್ಲ ಮಕ್ಕಳಿಗೆ ಆ ಮನಸ್ಥಿತಿ ಬರಲ್ಲ, ಇರಲ್ಲ. ಐದು ಬಳ್ಳು ನಮ್ಮ ಕೈ ನಮ್ಮ ಕೈಯಾಗ ಐದು ಬಳ್ಳು ಸಮನಾಗಿಲ್ಲ ಅಂದಾಗ ಎಲ್ಲ ಮಕ್ಕಳಿಂದ ಎಕ್ಸ್ಪೆಕ್ಟೇಷನ್ ಆಗಲ್ಲ. ಬಟ್ ಬದಲಾಗ್ತಿದ್ದಾವೆ, ಎದ್ದಾಳ್ತಿದ್ದಾವೆ, ವರ್ಕ್ ಮಾಡ್ತಿದ್ದಾವೆ, ಅದು ನಮಗೆ ತುಂಬ ಖುಷಿ ಕೊಡ್ತಾ ಇದೆ.
ತಂದೆ ತಾಯಿಗಳಿಗೆ ಗೌರವ ಕೊಡ್ತಕ್ಕಂಥ ಏಕೈಕ ಕಾಲೇಜ್ ಇದು. ಬಹುಶಃ ನಮ್ಮ ಜೊತೆ ಪ್ರಾಂಶುಪಾಲರು ಕೂಡ ಇದ್ದಾರೆ. ಯಾಕೆಂದರೆ ಇವತ್ತು ಬಹಳಷ್ಟು ಕಷ್ಟಪಟ್ಟಿರ್ತಕ್ಕಂಥ ವ್ಯಕ್ತಿ. ಬಹುಶಃ ಆ ಟೈಮಲ್ಲಿ ಕೂಡ ಅವರಿಗೆ ಓದಬೇಕಾದ್ರೆ ಪೆನ್ ಕೊಡ್ಸೋರು ಇದ್ರೋ ಇಲ್ವೋ, ಚಪ್ಪಲಿ ಕೊಡ್ಸೋರು ಇದ್ರೋ ಇಲ್ವೋ, ಅಥವಾ ಪುಸ್ತಕ ಕೊಡ್ಸೋರು ಇದ್ವೋ ಇಲ್ವೋ ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಇವತ್ತು ಆ ಒಂದು ಬಡತನವನ್ನು, ಅವರು ಓದಿರ್ತಕ್ಕಂಥ ವಿದ್ಯಾಭ್ಯಾಸವನ್ನು, ಪ್ಲಸ್ ಅವರಿಗೆ ಆ ಆ ದಿನಗಳಲ್ಲಿ ತಂದೆ ತಾಯಿ ಮೇನ್ ಇಂಪಾರ್ಟೆಂಟು ಸಪೋರ್ಟ್ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ಬರೀ ಒಂದು ಕೈಯಿಂದನೇ ಚಪ್ಪಾಳೆ ಆಗಲ್ಲ, ಎರಡು ಕೈಯಿಂದನೇ ಚಪ್ಪಾಳೆ ಆಗಬೇಕಂದ್ರೆ ಕಾಲೇಜು ಶಿಕ್ಷಕರ ಜೊತೆ ಮತ್ತು ಪೋಷಕರು ಕೂಡ ಕೈ ಜೋಡಿಸ್ಬೇಕಂತಕ್ಕಂಥದ್ದು ಭಾಳಷ್ಟು ಉಪನ್ಯಾಸಕರು, ಭಾಳಷ್ಟು ಶಿಕ್ಷಕರು ಅಭಿಪ್ರಾಯ ಹೇಳಿದರು ಭಾಳಷ್ಟು ಕಾರ್ಯಕ್ರಮಗಳಲ್ಲಿ ಕೂಡ. ಆದರೆ ಇವತ್ತು ತಂದೆ ತಾಯಿಗಳು ಈ ಕಾಲೇಜಲ್ಲಿ ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತಾರೆ ಈ ಒಂದು ಶಿಕ್ಷಕರಿಗೆ ಅಂತಕ್ಕಂಥದ್ದು ಕೂಡ ಮೇಲು ಮೇನು ಗಮನ ಗಮನ ಹರಿಸ್ಬೇಕಾಗತ್ತೆ. ಹೀಗಾಗಿ ನಾನು ಮಾತಾಡಿಸ್ತಾ ಹೋಗ್ತೀನಿ ಪ್ರಾಂಶುಪಾಲರ ಕಡೆಯಿಂದ ಏನು ಅಭಿಪ್ರಾಯ ಬರ್ತಾ ಇದೆ, ಪರೀಕ್ಷೆ ಟೈಮಲ್ಲಿ ಕೂಡ ಯಾವ ರೀತಿ ಇಲ್ಲಿ ಒಂದು ಕಲಿಕೆಗೆ ಒಂದು ಆದ್ಯತೆ ಕೊಟ್ಟಿದ್ದಾರೆ ಅಂತಕ್ಕಂಥ.
ಸರ್, ನನ್ನ ಹೆಸರು ನಾಗೇಶ್ವರ ಅಂತ. ನಾನೀಗ ಸರ್ಕಾರಿ ಪದವಿ ಪೂರ್ವ ಕಾಲೇಜು ತೆಕ್ಕಲಕೋಟದಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಾನು ಮೊದಲು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಂಕಲ್, ಯಾದಗಿರಿ ತಾಲೂಕು, ಈಗ ಜಿಲ್ಲೆ ಆಗಿದೆ, ಅದು ಗುರುಮಠಕಲ್ ತಾಲೂಕಿನಲ್ಲಿದೆ. ನಂತರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮುನ್ಸಿಪಲ್ ಕಾಲೇಜು, ಅಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ. ನಂತರ ಮೋಕಾಕ್ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ನಾಲ್ಕು ವರ್ಷ ಕೆಲಸ ಮಾಡಿ ನಂತರ ಮತ್ತೆ ಅಗೈನ್ ಇಲ್ಲಿಗೆ ಬಂದಿದ್ದೆ ಸರ್. ಮುನ್ಸಿಪಲ್ ಕಾಲೇಜಿಗೆ ಬಂದೆ, ಅಲ್ಲಿ ಎರಡು ವರ್ಷ ಇನ್ಚಾರ್ಜ್ ಪ್ರಾಚಾರ್ಯರಾಗಿ ಮಾಡಿದೆ. ನಂತರ ಪದೋನ್ನತಿ ಕೊಟ್ಟು ಸಿ ಪ್ಲೇಸ್ಗೆ ಹೋಗಬೇಕಂತಂದಾಗ ನನಗೆ ತೆಕ್ಕಲಕೋಟೆ ಆಯ್ಕೆ ಮಾಡಿಕೊಂಡಿದ್ದೆ. ಸೊ ನಾನು ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿಗೆ ಬಂದಾಗದಿಂದ ಇಲ್ಲಿನ ವಾತಾವರಣ ಹೇಗಿದೆ ಮತ್ತು ಈಗಾಗಲೇ ನನಗೆ ಗೊತ್ತು ಯಾವ ರೀತಿ ಇದ್ದಾರೆ ಎಂಬುದರ ಬಗ್ಗೆ ನನಗೆ ಅರಿವಿರುವುದರಿಂದ, ಸಾಮಾನ್ಯವಾಗಿ ಸರ್ ಹಳ್ಳಿ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿಗೆ ಬರ್ತಕ್ಕಂಥದ್ದು ಮುಖ್ಯವಾಗಿ ಮಧ್ಯಮ ವರ್ಗದ ಕುಟುಂಬದವರು, ಬಡ ವರ್ಗದ ಕುಟುಂಬದವರು ಅಂತ ತಿಳ್ಕೊಳ್ಳೋದು. ಎಲ್ಲ ಭೇದದ ವರ್ಗದವರು ಬರ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮುನ್ಸಿಪಲ್ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇರುವಾಗ ಕೂಡ ಅವಾಗ ಈ ಕಾಲೇಜುಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಇತ್ತು. ಈಗ ಖಾಸಗಿ ಕಾಲೇಜುಗಳು ಸಾಕಷ್ಟು ಇಂಪ್ರೂವ್ ಆಗಿರೋ ಸಾಕಷ್ಟು ಮಾಡಿಕೊಂಡಿರೋದರಿಂದ ಸೊ ಸ್ವಲ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿನ ವಿದ್ಯಾರ್ಥಿಗಳು ಬೇರೆ ಕಡೆ ಕೂಡ ಹೋಗುವಂಥ ಅವಕಾಶ ಸಿಕ್ಕಿದೆ. ಇನ್ನು ಸೌಲಭ್ಯಗಳ ವಿಚಾರದಲ್ಲಿ ಒಂದು ಐದು ವರ್ಷಗಳ ಕೆಳಗಡೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸೌಲಭ್ಯಗಳ ಕೊರತೆ ಸಾಕಷ್ಟು ಇತ್ತು.
ಇತ್ತೀಚೆಗೆ ಈ ಸ್ಥಳೀಯ ನಿಧಿಗಳಿಂದ ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ವತಿಯಿಂದ ಸ್ವಲ್ಪ ಮಟ್ಟಿಗೆ ನಮಗೆ ಜಿಲ್ಲಾ ಮಟ್ಟದಲ್ಲಿ ಹೆಚ್ಚಿನ ಸಹಕಾರ ಬರ್ತಾ ಇದೆ. ಸೊ ಇನ್ಫ್ರಾಸ್ಟ್ರಕ್ಚರ್ ವೈಸ್ ಅಂದರೆ ಮೂಲಭೂತ ಸೌಕರ್ಯಗಳ ವೈಸು ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ ಸರ್. ನಾನು ನಾನು ಹೋದ ಕಾಲೇಜುಗಳೆಲ್ಲ ನಾನು ಅದನ್ನೇ ಮಾಡ್ತೀನಿ. ಮೊಟ್ಟ ಮೊದಲು ಸೌಲಭ್ಯ ಇರಬೇಕು ಹುಡುಗರಿಗೆ, ಸ ಸೈಕಲಾಜಿಕಲ್ಲಿ ಅವರು ಮಾನಸಿಕವಾಗಿ ನಾನು ಒಳ್ಳೆಯ ಪ್ರದೇಶದಲ್ಲಿ ಓದ್ತಾ ಇದ್ದೀನಿ ಎಂಬುದು ಬರಬೇಕು ಎಂಬುದು ನನ್ನ ಒಂದು.
ಹ್ಞೂ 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 ಓದ್ತಾ ಇದ್ದೀನಿ.
ಈಗ ಪೋಷಕರಿಗೆ ನನ್ನ ಒಂದು ಕೋರಿಕೆ, ಎಲ್ಲ ಪೋಷಕ ಬಂಧುಗಳ ದಯಮಾಡಿ ಈ ಕೊನೆ ದಿನಗಳಲ್ಲಿ ಅಂದರೆ ಅವರ ವಿದ್ಯಾರ್ಥಿ ಎಕ್ಸಾಮಿನೇಷನ್ ತೆಗೆದುಕೊಳ್ಳುವ ಮುಂಚಿತವಾಗಿ ಅವರನ್ನು ಜಸ್ಟ್ ನೀವು ಅನಕ್ಷರಸ್ಥರಾಗಲಿ, ಅಕ್ಷರಸ್ಥರಾಗಲಿ ಮತ್ತು ಶಿಕ್ಷಣ ಪಡೆದಿರ್ತಕ್ಕಂಥವರಾಗಲಿ, ಅವರು ಏನು ಮಾಡ್ತಾ ಇದ್ದಾರೆ ಎಂಬುದರ ಬಗ್ಗೆ ಸ್ವಲ್ಪ ಅವರ ಗಮನ ಹರಿಸಿರಿ ಸಾಕು. ಮತ್ತು ಅವರಿಗೆ ಒಳ್ಳೆಯ ಆಹಾರವನ್ನು ಕೊಡುವಂಥ ಪ್ರಯತ್ನ ಮಾಡಿರಿ. ಅವರು ಹೊರಗಡೆ ಅತಿ ಹೆಚ್ಚಾಗಿ ಹೊರಗಡೆ ಕರ್ಕೊಂಡು ಹೋಗ್ತಕ್ಕಂಥದ್ದನ್ನು ಬಿಟ್ಟು ಈಗ ಮನೆಯಲ್ಲಿ ಮನೆಗೆ ಬಂದಾಗ ಅವರಿಗೆ ಸಹಕಾರ ನೀಡ್ತಾ ನೀವು ನಿಮ್ಮ ಕೆಲಸಗಳಲ್ಲಿ ನೀವು ಮಾಡಿಕೊಳ್ಳಿ. ಮತ್ತು ಅವರಿಗೆ ವಿದ್ಯಾ ಕಡಿಮೆ ಅವಧಿ ಇರುವುದರಿಂದ ಓದಲಿಕ್ಕೆ ಅನು ಅನುವು ಮಾಡಿಕೊಡ್ರಿ. ಏನಾದರೂ ನಿಮಗೆ ತೊಂದರೆ ಇದ್ದರೆ ನೇರವಾಗಿ ಕಾಲೇಜಿಗೆ ಬಂದು ಉಪನ್ಯಾಸಕರಾಗಲಿ ಪ್ರಾಚಾರ್ಯಗಳಿಂದ ಆಗಲಿ ಮಾಹಿತಿ ತಗೊಳ್ರಿ. ಅವರಿಗೆ ವಿದ್ಯಾರ್ಥಿಗೆ ಗೊಂದಲ ಇದ್ದರೆ ನಮ್ಮ ಹತ್ರಕ್ಕೆ ನೀವು ಕೂಡ ಬಂದು ಆ ಒಂದು ಸಮಸ್ಯೆಯನ್ನು ಈಡೇರಿಸ್ಕೊಳ್ಳಬಹುದು. ಸ್ವಲ್ಪ ಅವರಿಗೆ ಓದಿಕೊಳ್ಳಿಕ್ಕೆ ನೀವು ಪೂರಕವಾಗಿ ಅವರಿಗೆ ಧೈರ್ಯವನ್ನು ಕೊಡ್ತಕ್ಕಂಥದ್ದು, ಅವರಿಗೆ ಯಾವುದೇ ಭಯ ಭೀತಿ ಹುಟ್ಟಿಸುವಂಥ ವಾತಾವರಣ ನಿರ್ಮಿಸದೆ ಖಂಡಿತ ನೀವು ಪಾಸ್ ಆಗ್ತೀಯಪ್ಪ, ನೀವು ಹೇಳಿ, ನೀವು ನೀವು ಈ ವರ್ಷ ಸ್ವಲ್ಪ ದಿನ ಓದಿ ಮಾಸ್ಟ್ರ್ ಏನು ಹೇಳಿದಾರೋ ಅದನ್ನು ಓದಿದ್ರೆ ನೀವು ಖಂಡಿತ ನೀವು ಹೆಚ್ಚಿನ ಅಂಕಗಳನ್ನು ಪಡಲಿಕ್ಕೆ ಸಾಧ್ಯವಾಗ್ತದೆ ಅಂತೇಳಿ ಅವರು ಪೂರಕ ಒಂದು ಕೆಲಸವನ್ನು ಮಾಡಿದರೆ ಸಾಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಪೋಷಕರು ಖಂಡಿತ ನೀವು ಸಹಕಾರ ಮಾಡ್ತೀರಿ ಅನ್ನೋದನ್ನು ನಾನು ನಿರೀಕ್ಷೆ ಮಾಡ್ತೀನಿ.